ಸರ್, ಎಲ್ಲರೂ ಕೂಡ ಥಿಯೇಟ್ರಲ್ಲಿ ಬಂದು ಸಿನಿಮಾ ನೋಡಬೇಕು ಇದನ್ನು, ಯಾಕಂದರೆ ಅವರೆಲ್ಲರೂ ಒಪ್ಪುತ್ತಾರೆ ಅಪ್ಪುತ್ತಾರೆ ಅನ್ನೋ ಹೋಪ್ ಇದೆ ನಮಗೆ. ನೀವು ಕೂಡ ಹೇಳೋದನ್ನ ನೋಡಿದ್ರೆ ಜನರಿಗೆ ನಿಮ್ಮ ಕಡೆಯಿಂದ ಕರೆಯೋಲೆ, ಇನ್ನೇನು ಕೆಲವೇ ದಿನಗಳಿದಾವೆ, ಕೆಲವೇ ಗಂಟೆಗಳನ್ನ ನಾವು ಲೆಕ್ಕ ಹಾಕಬಹುದು. ಎಲ್ಲರೂ ಕೂಡ ಬಂದು ಥಿಯೇಟ್ರಲ್ಲೇ ಸಿನಿಮಾ ನೋಡಿ ಅಂತ ಹೇಳಿ ನಿಮ್ಮ ಕಡೆಯಿಂದ ಪ್ರೀತಿಯ ಕರೆಯೋಲೆ ಅಭಿಮಾನಿಗಳಿಗೆ.
ನಾನು ನಮ್ಮ ಕನ್ನಡ ಪ್ರೇಕ್ಷಕ ದೇವರುಗಳಲ್ಲಿ ಕೇಳ್ಕೊಳ್ಳೋದು ಒಂದೇ, ಚಂದನ್ ಶೆಟ್ಟಿಯ ಇದು ಮೊದಲನೇ ಸಿನಿಮಾ, ಹೀರೋಗಿ ಮಾಡ್ತಾ ಇರೋಂಥ ಸಿನಿಮಾ. ಮತ್ತು ಕಿರಣ್ ಕುಮಾರ್ ಅವರು ಮೊದಲನೇ ನಿರ್ದೇಶನ, ನನ್ನ ಅಸಿಸ್ಟೆಂಟು. ಅವರಿಬ್ಬರು ಮೊದಲನೇ ಹೆಜ್ಜೆ ಇದು. ನಂದು 5ನೇ ಪ್ರೊಡಕ್ಷನ್ನು. ಬಟ್ ಮೊದಲನೇ ಹೆಜ್ಜೆ ಪ್ರತಿಯೊಬ್ಬರ ಮನುಷ್ಯನ ಕೆರಿಯರಲ್ಲಿ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಆ ಒಂದು ಹೆಜ್ಜೆಗೆ ನೀವು ಸಾಥ್ ಕೊಟ್ಟು ಅವ್ರನ್ನ ಆಶೀರ್ವಾದ ಮಾಡಬೇಕು. ನಿಮ್ಮ ತೊಗೊಳ್ಳೋ ಪ್ರತಿ ಟಿಕೆಟು, ಪ್ರತಿಯೊಬ್ಬ ಆಡಿಯನು, ನಿಜವಾಗ್ಲೂ ಹೇಳ್ತೀನಿ, ಅವ್ರಿಗೊಂದು ಸ್ಟೆಪ್ ಕೊಟ್ಟಂಗೆ ಆಗುತ್ತೆ, ಅವ್ರಿಗೊಂದು ಪ್ರೋತ್ಸಾಹ ಕೊಟ್ಟಂಗೆ ಆಗುತ್ತೆ. ಕನ್ನಡಿಗರೆಲ್ಲ ಮೇ 9ನೇ ತಾರೀಕು ನಿಮ್ಮ ಪಕ್ಕದಲ್ಲಿರುವಂಥ ಥಿಯೇಟರ್ಸ್ಗೆ ಬಂದು ಕನ್ನಡ ಸಿನಿಮಾ ಸೂತ್ರಧಾರಿಯನ್ನು ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ.
ಸರ್, ಒಂದು ಪರ್ಸ್ನಲ್ ಎಂಟ್ರಿ ಕೊಟ್ಬಿಡೋಣ. 2014ರಿಂದ ಸಿನಿಮಾ ಜರ್ನಿ ಶುರು ಅಂತ ಅನ್ಸುತ್ತೆ ನಿಮ್ಮದು, ನನಗೆ ಗೊತ್ತಿರೋ ಪ್ರಕಾರ, ದಾಖಲೆಯಲ್ಲಿರೋ ಪ್ರಕಾರ ನೀವು ಹೇಳ್ಬೇಕು ನಮಗೆ. ಇಲ್ಲಿಯವರೆಗೆ ಸಾಕಷ್ಟು ರೀತಿಯಲ್ಲಿ ಒಂದಲ್ಲ ಒಂದು ರೀತಿಯಲ್ಲಿ ಇಂಡಸ್ಟ್ರಿಗೆ ತಮ್ಮಲ್ಲಿ ಕೈಯಲ್ಲಾದಂಥ ಕೆಲಸಗಳನ್ನು ಮಾಡ್ಕೊಂಡು ಬಂದಿದ್ದೀರಾ. ಹೇಗಿದೆ ಬಣ್ಣದ ಬದುಕು, ಹೇಗೆ ನಿಮ್ಮನ್ನು ಬದಲಾಯಿಸಿದೆ ಅಂತ ಮಾತಾಡಬಹುದಾ ಅಂತ ಹೇಳಿ.
ಅಂದರೆ ನಾನು ಇಂಡಸ್ಟ್ರಿಗೆ ಬಂದಿದ್ದೆ 2008. 2008ರಲ್ಲಿ ನಾನು ಒಬ್ಬ ವಿತರಕ, ಸಾರಿ, ಒಬ್ಬ ಪ್ರದರ್ಶಕನಾಗಿ, ಅಂದರೆ ಥಿಯೇಟ್ರ್ ಮಾಲೀಕನಾಗಿ ಬಂದೆ ಇಂಡಸ್ಟ್ರಿಗೆ. ಗೌರಿಬಿದನೂರೊಂದು, ಪಾವಗಡ 2 ಥಿಯೇಟ್ರ್ ಇದ್ವು ನಂದು. ಅಲ್ಲಿಂದ ಸ್ಟಾರ್ಟ್ ಆಗಿದ್ದ ಜರ್ನಿ 2008. 2009ರಲ್ಲಿ ಡಿಸ್ಟ್ರಿಬ್ಯೂಟ್ರ್ ಆಗ್ತೀನಿ, ವಿತರಕ ಆಗ್ತೀನಿ. ಅಲ್ಲಿಂದ 2020ರವರೆಗೂ ಡಿಸ್ಟ್ರಿಬ್ಯೂಷನ್ ಆಫೀಸ್ ಇದೆ ನಂದು. 200 ಸಿನಿಮಾಗಳಿಗೆನ ಜಾಸ್ತಿ ಡಿಸ್ಟ್ರಿಬ್ಯೂಷನ್ ಮಾಡಿದ್ದೀನಿ. ಬಟ್ ಇವೆಲ್ಲ ಜರ್ನಿನೂ ಒಂದೊಂದು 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 ಆ್ಯಕ್ಟಿಂಗ್ ಮಾಡಿದ್ವಿ. ಒಂದು 5 ಸಿನಿಮಾ ಪ್ರೊಡಕ್ಷನ್ ಮಾಡಿದ್ದೀನಿ, 2 ಸಿನಿಮಾ ಡೈರೆಕ್ಷನ್ ಮಾಡಿದ್ದೀನಿ. ಪ್ರತಿಯೊಂದು ಅನುಭವದಲ್ಲಿ ಒಂದು 1700ಕ್ಕಿಂತ ಹೆಚ್ಚು ಈವೆಂಟ್ಗಳು ಮಾಡಿದ್ದೀವಿ ನಮ್ಮ ಕಂಪ್ನಿ ಕಡೆಯಿಂದ. ಈ ಥರ ಸಾಕಷ್ಟು ಇಂಡಸ್ಟ್ರಿನೇ, ನಮಗೆ ಇಂಡಸ್ಟ್ರಿ ಬಿಟ್ಟು ಬೇರೆ ಏನೂ ಗೊತ್ತಿಲ್ಲ. ಬರೀ ನಾವು ಸಿನಿಮಾ ಸಿನಿಮಾ ಸಿನಿಮಾ, ಬೆಳಗ್ಗೆಯಿಂದ ಸಾಯಂಕಾಲವರೆಗೂ ಸಿನಿಮಾ ಅಂತಲೇ ತೊಡಗಿಸ್ಕೊಂಡು ಇವತ್ತವರೆಗೂ ನಾವು ಇಲ್ಲಿ ಈ ಜರ್ನಿ ಮಾಡ್ಕೊಂಡ್ಬಂದಿದ್ದೀವಿ. ಪ್ರತಿ ಹೆಜ್ಜೆಯಲ್ಲೂ ಸೋಲು ಗೆಲುವು ಪ್ರತಿಯೊಂದನ್ನು ನೋಡಿಕೊಂಡು ಇಲ್ಲಿವರೆಗೂ ಬಂದಿದ್ದೀವಿ. ಬಟ್ ಪ್ರತಿ ಏನಂತಾರೆ, ಸಿನಿಮಾದಲ್ಲಿ ಪ್ರತಿ ನೋವಲ್ಲೂ ಒಂದು ಖುಷಿ ಇರುತ್ತೆ, ಪ್ರತಿ ಒಂದು ಸಕ್ಸಸ್ಸಲ್ಲೂ ಒಂದು ಖುಷಿ ಇರುತ್ತೆ, ಎಲ್ಲನೂ ಪಾಠ ಆಗಿರುತ್ತೆ. ಇವತ್ತು ಆ ಪಾಠನೇ ಸೂತ್ರಧಾರಿಯಾಗಿದೆ.
ಸರ್, ಆಲ್ the best, ನಿಮ್ಗೆ ಒಳ್ಳೇದಾಗಲಿ. 100% ಜನ ಇದನ್ನು ಪ್ರೀತಿಯಿಂದ ಅಪ್ಕೊಳ್ತಾರೆ ಅನ್ನೋ ಹೋಪ್ ಇದೆ ಸರ್. ನಾವು ಕೂಡ ಫಸ್ಟ್ ಡೇ ಫಸ್ಟ್ ಶೋ ನೋಡಿ ಸಿನಿಮಾ ಹೇಗಿದೆ ಅಂತ ಹೇಳಿ ನಿಮ್ಗೆ ನಾವು ಹೇಳ್ತೀವಿ. Thank you so much and all the best sir ನಿಮಗೆ.
Thank you, thank you very much.
S ವೀಕ್ಷಕರೇ, ಇದು Navarasan ಅವರ ಮಾತುಗಳು. ಕ್ಯಾಮ್ರಾ ಪರ್ಸನ್ ದೀಪಕ್ ಜೊತೆ Yashoda Poojary, Bengaluru. Thank you sir, thank you so much.